ನಮಸ್ತೆ, welcome to YOYO TV Kannada. ಇಂದು July 7, 2025 ಒಂದು ಅತ್ಯಂತ ವಿಶಿಷ್ಟವಾದ ದಿನ. ಇದು ಕೇವಲ ಒಂದು ಸಾಮಾನ್ಯ ದಿನವಲ್ಲ, ಬದಲಿಗೆ ಬ್ರಹ್ಮಾಂಡದ ಅಗಾಧ ಶಕ್ತಿಯು ನಮ್ಮೊಂದಿಗೆ ಇರುವ ಬ್ರಹ್ಮಾಂಡದ ದಿನ ಎಂಬ ನಂಬಿಕೆ ಇದೆ. 3 7ಗಳು, 7ನೇ ತಿಂಗಳು, 7ನೇ ದಿನ ಮತ್ತು ವರ್ಷ 2025 7 ಆಧ್ಯಾತ್ಮಿಕ ಮಹತ್ವವನ್ನ ಪರಿಗಣಿಸಲಾಗುತ್ತದೆ. ಹೀಗೆ ಏಳುಗಳು ಒಟ್ಟಾಗಿ ಬಂದಿರುವುದು ಒಂದು ಆಶೀರ್ವಾದ ಎಂದು ಪರಿಗಣಿಸಲಾಗಿದೆ. ಈ ವಿಶೇಷ ದಿನದಂದು ನಮ್ಮ ಇಚ್ಛೆಗಳನ್ನ ಬ್ರಹ್ಮಾಂಡಕ್ಕೆ ಸಮರ್ಪಿಸಿದ್ರೆ ಮುಂದಿನ 7 ದಿನಗಳಲ್ಲಿ ಅವು ನಿಜವಾಗುತ್ತದೆ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ ಈ ಅದ್ಭುತ ಶಕ್ತಿಯನ್ನ ನಾವು ಹೇಗೆ ಬಳಸಿಕೊಳ್ಳಬಹುದು? ಏನಿದರ ವಿಶೇಷತೆ? ಇಲ್ಲಿದೆ ನೋಡಿ ಸಂಪೂರ್ಣ ವಿವರ. ನಿಮ್ಮ ಆಸೆಗಳು ಏನೇ ಇರ್ಲಿ, ಅವುಗಳನ್ನ ನನಸಾಗಿಸಿಕೊಳ್ಳಲು ಈ ದಿನ ಒಂದು ಅಪರೂಪದ ಅವಕಾಶವನ್ನ ಒದಗಿಸುತ್ತದೆ. ಬ್ರಹ್ಮಾಂಡದ ಈ ಪ್ರಬಲ ದಿನವನ್ನ ಬಳಸಿಕೊಂಡು ನಿಮ್ಮ ಕನಸುಗಳನ್ನ 7 ದಿನಗಳಲ್ಲಿ ನನಸಾಗಿಸಿಕೊಳ್ಳಲು ಸರಳ ವಿಧಾನವನ್ನ ಖ್ಯಾತ ಜ್ಯೋತಿಷಿಯೊಬ್ಬರು ತಿಳಿಸಿದ್ದಾರೆ. ಒಂದು ಬಿಳಿ ಹಾಳೆ, ಡೈರಿ ಅಥವಾ ನೋಟ್ಬುಕ್ ತೆಗೆದುಕೊಳ್ಳಿ. ನಿಮ್ಮ ಆಲೋಚನೆಗಳು ಸ್ಪಷ್ಟವಾಗಿರ್ಲಿ. ನಿಮ್ಮ ಅತಿ ದೊಡ್ಡ ಆಸೆ ಅಥವಾ ಈಡೇರದ ವಿನಂತಿ ಏನೇ ಇರ್ಲಿ, ಅದನ್ನ ವರ್ತಮಾನದಲ್ಲಿ ಈಗಾಗಲೇ ನಡೆದಿರುವಂತೆ ಬರೆಯಿರಿ. ನಿಮಗೆ ಹೊಸ ಕಾರು ಬೇಕಿದ್ರೆ ನಾನು ಹೊಸ ಕಾರು ಖರೀದಿಸಿದ್ದೇನೆ, ನಾನು ಪ್ರತಿದಿನ ಆ ಕಾರಿನಲ್ಲಿ ಕಚೇರಿಗೆ ಹೋಗುತ್ತಿದ್ದೇನೆ ಎಂದು ಬರೆಯಿರಿ. ಒಳ್ಳೆಯ ಕೆಲಸ ಹುಡುಕುತ್ತಿದ್ರೆ ನನಗೆ ಈ ನಿರ್ದಿಷ್ಟ ಕಂಪನಿಯಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿದೆ ಮತ್ತು ನಾನು ಪ್ರತಿದಿನ ಆ ಕೆಲಸಕ್ಕೆ ಹೋಗುತ್ತಿದ್ದೇನೆ ಎಂದು ಬರೆಯಿರಿ. ನಂತರ ಮದುವೆಯಾಗುವುದು, ಆರೋಗ್ಯ ಸುಧಾರಿಸುವುದು, ನಿರ್ದಿಷ್ಟ ದೇವಾಲಯಕ್ಕೆ ಭೇಟಿ ನೀಡುವುದು, ಹೀಗೆ ಯಾವುದೇ ಶುಭಾಶಯವಿರಲಿ ಅದನ್ನ ನೀವು ಬರೆಯಬಹುದು. ಈ ಬಗ್ಗೆ ಯಾವುದೇ ಗೊಂದಲ ಮಾಡಿಕೊಳ್ಳಬೇಡಿ. ಒಂದೇ ಒಂದು ಅತಿ ಮುಖ್ಯ ವಿನಂತಿಯನ್ನ ಆರಿಸಿಕೊಳ್ಳಿ, ಅದನ್ನ ಸ್ಪಷ್ಟವಾಗಿ ಮನಸ್ಸಲ್ಲಿಟ್ಟುಕೊಳ್ಳಿ. 7 ಬಾರಿ ಬರೆಯಿರಿ ಮತ್ತು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಿ. ಆಯ್ದ ವಿನಂತಿಯನ್ನ ಆ ಕಾಗದದ ಮೇಲೆ 7 ಬಾರಿ ಸ್ಪಷ್ಟವಾಗಿ ಬರೆಯಿರಿ. ನೀವು ಅದನ್ನ ಬರೆದ ನಂತರ ಸುಮಾರು 7 ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ನಿಮ್ಮ ಆಸೆ ಈಗಾಗಲೇ ಈಡೇರಿದೆ ಎಂದು ಸಂಪೂರ್ಣವಾಗಿ ಕಲ್ಪನೆ ಮಾಡಿಕೊಳ್ಳಿ. ನಿಮ್ಮ ಆಸೆ ಈಡೇರಿ ಆಗಿದೆ ಎನ್ನುವಂತೆ ಮನಸ್ಸಲ್ಲಿರ್ಲಿ. ಈ ಪ್ರಾರ್ಥನೆ ಬ್ರಹ್ಮಾಂಡಕ್ಕೆ ಸಲ್ಲಿಸಲು ನಿಖರವಾದ ಸಮಯವೂ ಕೂಡ ಇದೆ. ಬೆಳಗ್ಗೆ ಅಥವಾ ಸಂಜೆ ಇದನ್ನ ಮಾಡಬೇಕು. ಬೆಳಗ್ಗೆ ನೀವು 7 ಗಂಟೆಯಿಂದ 7:17 ನಡುವೆ ಮಾಡಬಹುದು. ಒಂದು ವೇಳೆ ಬೆಳಗ್ಗೆ ಸಮಯ ಏನಾದ್ರೂ ನಿಮ್ಗೆ ತಪ್ಪಿದ್ರೆ ಸಂಜೆ 7 ಗಂಟೆ 7:17ರವರೆಗೆ ಈ ಪ್ರಾರ್ಥನೆಯನ್ನ ನೀವು ಸಲ್ಲಿಸಬೇಕು. ನೀವು ಯಾವ ಸಮಯದಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತೀರೋ ಮುಂದಿನ 7 ದಿನಗಳವರೆಗೆ ಅಂದ್ರೆ ಜುಲೈ 13ರವರೆಗೆ ಪ್ರತಿದಿನ ಅದೇ ಸಮಯದಲ್ಲಿ ಈ ಅಭ್ಯಾಸವನ್ನ ಮುಂದುವರಿಸಿ. ನಿಮ್ಮ ಪ್ರಾರ್ಥನೆ ಪೂರ್ಣಗೊಂಡ ನಂತರ ನನಗೆ ತುಂಬಾ ಒಳ್ಳೆಯದನ್ನ ನೀಡಿದ್ದಕ್ಕಾಗಿ ವಿಶ್ವಕ್ಕೆ ಧನ್ಯವಾದಗಳು ಎಂದು 7 ಬಾರಿ ಜೋರಾಗಿ ಹೇಳಿ. ಈ ರೀತಿ ಕೃತಜ್ಞತೆ ಸಲ್ಲಿಸುವುದರಿಂದ ನಿಮ್ಮ ಆಸೆಗಳನ್ನ ಪೂರೈಸಲು ಬ್ರಹ್ಮಾಂಡಕ್ಕೆ ಶಕ್ತಿ ನೀಡುತ್ತದೆ. ಒಟ್ಟಿನಲ್ಲಿ ಈ 777 ಬ್ರಹ್ಮಾಂಡದ ದಿನವು ಒಂದು ನಂಬಿಕೆ. ಇದರಿಂದ ಒಂದು ರೀತಿಯ ಪಾಸಿಟಿವ್ ಮೈಂಡ್ ಸೆಟ್ ಸಿಗಲಿದೆ. ನಿಮ್ಮ ಮನಸ್ಸಿನಲ್ಲಿರುವ ಸಕಾರಾತ್ಮಕ ಶಕ್ತಿ ಮತ್ತು ಬ್ರಹ್ಮಾಂಡದ ಶಕ್ತಿಯು ಒಗ್ಗೂಡಿದಾಗ ನಿಮ್ಮ ಕನಸುಗಳು ನನಸಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಇಂದು ಸಿಕ್ಕಿರುವ ಈ ಅಪರೂಪದ ಅವಕಾಶವನ್ನ ಯಾರು ಕೂಡ ತಪ್ಪಿಸಿಕೊಳ್ಳಬೇಡಿ. ನಿಮ್ಮ ನಂಬಿಕೆಯೇ ನಿಮ್ಮ ಶಕ್ತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.